ಮಂಡ್ಯ ನಗರದ ಹೊಳಲು ವೃತ್ತದಲ್ಲಿ ಒಂದನೇ ವಾರ್ಡ್ ಪೇಟೆ ಬೀದಿ ಮುಖ್ಯ ರಸ್ತೆ ಹಾಗೂ ಎರಡು, ಮೂರು, ನಾಲ್ಕು, ಐದು ಮತ್ತು ಮೂವತ್ತೈದನೇ ವಾರ್ಡ್ಗಳ ನಗರಸಭೆಯ ಹದಿನೈದನೇ ಹಣಕಾಸು ಆಯೋಗದ ಅನುದಾನದಲ್ಲಿ ತೊಂಬತ್ತು ಲಕ್ಷ ವೆಚ್ಚದ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ಅವರು.
ಫೈನಾನ್ಸ್ ನಗರಸಭೆ ವ್ಯಾಪ್ತಿಯ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ವಾರ್ಡಿನ ಒಟ್ಟು ತೊಂಬತ್ಮೂರು ಲಕ್ಷ ರೂಪಾಯಿ ಕಾಮಗಾರಿಗಳಿಗೆ ಪೂಜೆ ಮಾಡಿದ್ದೀವಿ. ಆ, ಇದು ಒಳಗಡೆ ಅವರು ಕೌನ್ಸಿಲರ್ಗಳು ಯಾವ್ಯಾವ ರಸ್ತೆ ಕೊಟ್ಟಿದ್ದಾರೆ, ಆ ರಸ್ತೆಗಳು ಶೀಘ್ರ ಡಾಂಬರೀಕರಣ ಮತ್ತು ಒಳಚರಂಡಿ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಮತ್ತೆ ಈ ಬಹಳ ದಿನಗಳಿಂದ ಈ ರಸ್ತೆ ಅದು ಪೇಟೆ ಬೀದಿ ಮತ್ತೆ ಹೊಳಲು ಸರ್ಕಲ್ದು ಕೂಡ ಒಂಬತ್ತು ಕೋಟಿದು ಟೆಂಡರ್ ಆಗಿದೆ. ಇನ್ನೊಂದು ತಿಂಗಳಲ್ಲಿ ಈ ಕಾಮಗಾರಿ ಕೂಡ ಆರಂಭ ಆಗ್ತದೆ. ಇದಕ್ಕೂ ಕೂಡ ನಾವು ಸರ್ಕಲ್ ಅಭಿವೃದ್ಧಿ ಮತ್ತೆ ಈ ರಸ್ತೆ ಏನ್ ಕಿತ್ತೋಗಿದೆ ಪೇಟೆ ಬೀದಿ ಒಳಗಡೆ, ಅದಕ್ಕೂ ಆಗ್ತದೆ. ಶೀಘ್ರ ಕಾಮಗಾರಿ ನಡೀತದೆ.
ನಾವು ಇವಾಗ ಲೈಟಿಂಗ್ ಇಪ್ಪತ್ತಾರು ಶೀಘ್ರದಲ್ಲೇ ಎಲ್ಲ ಮಂಡ್ಯ ಲೈಟಿಂಗ್ ವ್ಯವಸ್ಥೆ ಹಾಗೂ ಇವಾಗ ಸಾಹಿತ್ಯ ಪರಿಷತ್ ಅವರು ಅನುದಾನದಲ್ಲಿ ಹಾಕೊಂಡಿದ್ದಾರೆ. ಮಂಡ್ಯದಲ್ಲಿ ಜಗತ್ತೇ ಲೈಟಿಂಗ್ಸ್ ಚೆನ್ನಾಗಿರ್ತದೆ. ಆದ್ರೆ ಏನಾಗಿದೆ, ಕಿಟಕಿಗಳು ಹಳೆ ಭಾಗದಲ್ಲಿ ಕೆಲಸ ಕೊಡ್ತಾ ಇದ್ದಾರೆ.
ಫೈರ್ ಮಾಡ್ರಿ.
ಅದು ಮಾಡಿಸ್ಬೇಕು ಇವಾಗ. ಆ- ಆದ್ರಿಂದ ಇವಾಗ ನೀವೇನ್ ಹೇಳಿದ್ರಿ, ದೀಪಾಲಂಕಾರ ಅತ್ಯಧಿಕವಾಗಿರ್ತದೆ. ಶಾಸಕರ ಸಹಕಾರದಲ್ಲಿ ನಮ್ಮ ನಗರಸಭೆ ವತಿಯಿಂದ ಶಾಸಕರು ಹೇಳಿದ್ದಾರೆ, ಅತ್ಯಾಧುನಿಕವಾಗಿ ಮಾಡ್ಬೇಕು ಸರ್ಕಲ್ಗಳನ್ನ ಅಂತ. ಅವ್ರ ಜೊತೆ ಜೋಡಿಸ್ಕೊಂಡು ಕೈ ಜೋಡಿಸ್ಕೊಂಡು ನಾವು ಮಾಡ್ತೀವಿ.
ಕೆ ಇ ಬಿ ಒಂದು ಮನವಿ ನಿಮ್ಮ ಲೆಟರ್ ಬರ್ಬೇಕು. ಕೆಲವು ಹಳೆಯ ಕಂಬಗಳು.
ಇಲ್ಲ ಇಲ್ಲ ಆಲ್ರೆಡಿ ನಾವು ಅಲ್ಲ, Mandya ಸಿಟಿಲಿ ಇವಾಗ ಆಲ್ರೆಡಿ ನಾವು ವೋಟ್ ಮಾಡಿ ಕೊಟ್ಟಿದ್ದೀವಿ.
ಸಿಟಿ not CESCOM, city CESCOM.
ಅವ್ರಲ್ಲಿ ಕೆಲವು ನ್ಯೂನತೆಗಳು ಮತ್ತೆ ಅಧಿಕಾರಿಗಳು ಚೇಂಜಸ್ ಆಗ್ತಿದೆ, ಅದು ಪ್ರೋಸೆಸ್ ಮಾಡಿಲ್ಲ.
ಕಡಿಮೆ ಮಾತಾಡಿದ್ದೀನಪ್ಪ, ಮಾತಾಡ್ಲಿ.
ಸಾಹಿತ್ಯ ಪರಿಷತ್ ಬರೋಷ್ಟೊಳಗೆ ಅದೆಲ್ಲ ರೆಡಿ ಮಾಡ್ತಾರೆ.
ಅವ್ರ
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ನಗರಸಭೆ ಸದಸ್ಯರಾದ ಮಂಜುಳಾ, ಪೂರ್ಣಿಮಾ, ನಗರಸಭೆ ಮಾಜಿ ಅಧ್ಯಕ್ಷರಾದ ಮಂಜು ಎಚ್ಎಸ್, ಎರಡನೇ ವಾರ್ಡ್ ಟೆಕ್ನಿಕ್ ಮಂಜು, ಮೂಡ ಅಧ್ಯಕ್ಷರಾದ ನಜೀಂ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.